ಅರೆ ವಾವ್, ಸ್ಟವ್ ಮೇಲೆ ಬೆಳ್ಳುಳ್ಳಿಯನ್ನು ಹಾಕಿ ನೂರು ವರ್ಷ ನೆಮ್ಮದಿಯಿಂದ ಬದುಕಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಉಪಯೋಗ ಆಗುವಂಥ ಸೂಪರ್ ಸೂಪರ್ ಟಿಪ್ಸ್ಗಳನ್ನ ಬೇಗನೆ ನೋಡೋಣ ಬನ್ನಿ. ಮೊದಲನೇ ಟಿಪ್, ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಒಂದು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗೋಷ್ಟು ಓಂಕಾಳು ಅಂತ ಕರೀತಾರೆ ಅಥವಾ ಅಜ್ವಾನ್ ಅಂತ ಕೂಡ ಅಂತಾರೆ. ಎರಡನ್ನೂ ಅರ್ಧ ಸ್ಪೂನ್ ಹಾಕಿ, ಜೀರಿಗೆ ಅರ್ಧ ಸ್ಪೂನ್, ಓಂಕಾಳು ಅರ್ಧ ಸ್ಪೂನ್ ಹಾಕಿ ಸ್ಟವನ್ನು ಹಚ್ಚಿ ಇದನ್ನು ಕುದಿಯೋದಕ್ಕೆ ಅಂತೇಳಿ ಇಡಬೇಕು. ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿದ ನಂತರ ನೋಡಿ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ಒಂದು ಲೋಟ ನೀರಿಟ್ಟಿದ್ದು ನೋಡಿ ಅರ್ಧ ಲೋಟ ಆಗೋಷ್ಟು ನೀರು ಆಗಿದೆ. ಇದು ಸ್ವಲ್ಪ ಬಿಸಿ ಬಿಸಿ, ನಿಮಗೆ ಎಷ್ಟು ಬಿಸಿ ಬಿಸಿ ಕುಡಿಯೋಕ್ಕಾಗತ್ತೆ ಅಷ್ಟೇ ಬಿಸಿ ಬಿಸಿ ಇದನ್ನು ಕುಡಿಯೋದ್ರಿಂದ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳು ಹೊರ ಹಾಕುತ್ತೆ. ಮತ್ತು ಹೆಣ್ಮಕ್ಳಿಗೆ ಏನಾದರೂ ಯೂರಿನ್ ಇನ್ಫೆಕ್ಷನ್ ಆಗಿದರೆ ಸರಿಯಾಗುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಇದು ಒಂದೊಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಮುಂದಿನ ಟಿಪ್, ಒಂದು ಸ್ಪೂನ್ ಆಗೋಷ್ಟು ಸೋಂಪನ್ನು ತೊಗೊಂಡಿದ್ದೀನಿ. ಸೋಂಪಿನ ಜೊತೆಗೆ ನೋಡಿ ಚೂರೀ ಚೂರು ಒಂದೆರಡು ಚಿಟಿಕೆ ಆಗೋಷ್ಟು ಸಕ್ಕರೆನ ಸೇರಿಸ್ಕೋಬೇಕಾಗತ್ತೆ. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಸ್ಪೂನ್ ಜಗ್ದು ತಿನ್ನೋದ್ರಿಂದ ಯಾರಿಗೆಲ್ಲ ತುಂಬ ತಲೆ ಸುತ್ತಿನ ಸಮಸ್ಯೆ ಇರುತ್ತೆ ನೋಡಿ, ಅಂಥವರು ಸೋಂಪಿನ ಜೊತೆಗೆ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಜಗ್ದು ತಿನ್ನೋಡಿ, ಪಟ್ ಅಂತೇಳಿ ತಲೆ ಸುತ್ತಿನ ಸಮಸ್ಯೆ ಕೂಡ ದೂರ ಆಗುತ್ತೆ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಇವಾಗ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಮುಲ್ತಾನಿ ಮಿಟ್ಟಿ ಪೌಡರನ್ನು ತೊಗೊಂಡಿದ್ದೀನಿ. ಇದು ಯಾವುದೇ ರೀತಿಯ ಸ್ಪಾನ್ಸರ್ಶಿಪ್ ವಿಡಿಯೋ ಅಲ್ಲ, ಇದು ನಾನು ಪರ್ಸ್ನಲಾಗಿ ತೊಗೊಂಡಿರೋವಂಥದ್ದು. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಯಾರಿಗೆಲ್ಲ ಹೆಣ್ಮಕ್ಳಿಗೆ ಮದುವೆ ಫಿಕ್ಸ್ ಆಗಿದೆ, ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋಯಿಂಗಾಗಿ ಕಾಣಬೇಕು, ಅಥವಾ ನೀವು ಎಲ್ಲಾದರೂ ಫಂಕ್ಷನ್ಗೆ ಪಾರ್ಟಿಗೆ ಹೋಗ್ತಾ ಇದ್ದೀರಾ, ಫೇಸ್ ತುಂಬ ಗ್ಲೋ ಆಗಿ ಕಾಣಬೇಕು ಅಂದರೆ ಖಂಡಿತ ನೀವು ಇದನ್ನು ಪ್ರತಿದಿನ ಹಚ್ತಾ ಬನ್ನಿ. ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಈ ಒಂದು ಪ್ಯಾಕನ್ನು ರೆಡಿ ಮಾಡ್ಕೊಂಡು ಹಚ್ಚಿ ನೋಡಿ, ಒಂದು ವಾರದಲ್ಲಿ ನಿಮ್ಮ ಚರ್ಮ ಪಳಪಳ ಅಂಥೇಳಿ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ಕಾಂತಿಯುತವಾಗುತ್ತೆ. ಮುಲ್ತಾನಿ ಮಿಟ್ಟಿ ಪೌಡ್ರ್ ಜೊತೆಗೆ ರೋಸ್ ವಾಟರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ರೋಸ್ ವಾಟ್ರು ಏನಾದರೂ ಇಲ್ಲ ಅಂತಂದರೆ ನೀವು ಹಸಿ ಹಾಲನ್ನು ಬೇಕಿದ್ದರೂ ಹಾಕ್ಕೋಬೋದು. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಇದನ್ನು ನೀವು ಮುಖನ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ನಂತರ ಈ ಒಂದು ಪ್ಯಾಕನ್ನು ಕ್ಲೀನಾಗಿ ಮುಖ ಪೂರ ಕತ್ತಿನ ಕೆಳಭಾಗ ಕೂಡ ಹಚ್ಕೋಬೋದು. ಕ್ಲೀನಾಗಿ ಇದನ್ನು ಹಚ್ಚಿ ಅರ್ಧ ಗಂಟೆಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ಇದು ಸ್ವಲ್ಪ ಸ್ವಲ್ಪನೇ ಹಚ್ಚಿದ ನಂತರ ನೋಡಿ ಒಣಗೋದಕ್ಕೆ ಶುರು ಆಗುತ್ತೆ. ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ಅಂದರೆ ನೀವು ಪಾರ್ಲರ್ಗೆ ಹೋಗಬೇಕು, ಪದೇ ಪದೇ ಫೇಶಿಯಲ್ ಮಾಡಿಸ್ಕೊಳ್ಬೇಕು ಆ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ಇದೊಂದು ಪೌಡರನ್ನು ನೀವು ಚೆನ್ನಾಗಿರೋವಂಥದ್ದು ಮತ್ತು ನ್ಯಾಚುರಲ್ ಆಗಿರೋವಂಥದ್ದು ನೋಡಿ ತೊಗೊಳ್ಳಿ. ನಂತರ ಈ ಪೌಡರನ್ನು ಹಚ್ಚಿ ನೋಡಿ, ಗ್ಲೋ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಫೇಸೆಲ್ಲ ಹೊಳಿತಾ ಇರುತ್ತೆ.
ಮುಂದಿನ ಟಿಪ್, ನಾನಿಲ್ಲಿ ಒಂದು ಲೋಟದಲ್ಲಿ ನೀರನ್ನು ತೊಗೊಂಡಿದ್ದೀನಿ, ಉಗುರು ಬೆಚ್ಚಗಿನ ಬಿಸಿ ನೀರನ್ನು. ಇದ್ರ ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಇಂಗಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಶೀತ ಸಂಬಂಧಿತ ತೊಂದರೆ ಇದೆ, ವಿಪರೀತ ಶೀತ ಆಗುತ್ತೆ ಅಥವಾ ಅಜೀರ್ಣ ಆಗಿದೆ ನಮಗೆ ಅಂತ ಅನ್ನೋರು ಈ ರೀತಿ ಬಿಸಿ ನೀರಿನ ಜೊತೆಗೆ ಚಿಟಿಕೆ ಆಗೋಷ್ಟು ಇಂಗಿನ ಪುಡಿಯನ್ನು ಹಾಕಿ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಆದಷ್ಟು ಬೇಗ, ಪ್ರತಿದಿನ ಖಾಲಿ ಹೊಟ್ಟೆಗೆ ಕುಡಿಬೇಕಾಗುತ್ತೆ, ಆದಷ್ಟು ಬೇಗ ಶೀತ ಸಂಬಂಧಿತ ತೊಂದರೆಗಳು ದೂರ ಆಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡಿದ್ದೀನಿ, ಇದು ಕೂಡ ಬಿಸಿ ನೀರೇ. ಎಲ್ಲ ಕೂಡ ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳು, ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಬಿಸಿ ನೀರಿನಲ್ಲಿ ಬಟ್ಟೆಯನ್ನು ಈ ರೀತಿ ಚಿಕ್ಕದಾಗಿರುವಂಥ ಒಂದು ಟವಲ್ ಬಟ್ಟೆಯನ್ನು ಅದ್ದಿದ್ದೀನಿ. ಇವಾಗ ಇದ್ರ ಮೇಲೆ ನೋವಿಗೆ ಅಂತ ಬಳಸುವಂಥ ಬಾಮ್ಗಳು, ನೀವು ಅಮೃತಾಂಜನ್ ಬಳಸ್ತೀರಾ, ವಿಕ್ಸ್ ಬಳಸ್ತೀರಾ ಅಥವಾ ಮೆಂಥೋಪ್ಲಸ್ ಬಾಮ್ ಬಳಸ್ತೀರಾ, ಯಾವುದು ನೀವು ತಲೆನೋವಿಗೆ ಅಂತೇಳಿ ಹಚ್ಕೊಳ್ತೀರಾ ನೋಡಿ, ಆ ಒಂದು ಪೇಯ್ನ್ ಕಿಲ್ಲರ್ ಬಾಮನ್ನು ಈ ರೀತಿ ಬಿಸಿಯಾಗಿರುವಂಥ ಟವಲ್ ಮೇಲೆ ಹಚ್ಚಬೇಕಾಗತ್ತೆ. ಈ ಥರ ಹಚ್ಚಿದ ಮೇಲೆ ಇದನ್ನು ಕತ್ತಿನ ಹಿಂಭಾಗದಲ್ಲಿ, ಇದು ಸ್ವಲ್ಪ ಬಿಸಿ ಬಿಸಿನೇ ಇದ್ದಾಗಲೇ ಈ ರೀತಿ ಕತ್ತಿನ ಹಿಂಭಾಗದಲ್ಲಿ ಹಾಕ್ಕೊಳ್ಳೋದ್ರಿಂದ ಯಾರಿಗೆಲ್ಲ ವಿಪರೀತ ತಲೆನೋವಿದೆ, ಮೈಗ್ರೇನ್ ಸಮಸ್ಯೆ ಇದೆ, ಸೊ ಅಂಥವರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಪಟ್ ಅಂತೇಳಿ ಅದೆಷ್ಟೇ ಕಾಡೋ ಅಂಥ ಮೈಗ್ರೇನ್ ತಲೆನೋವಾದರೂ ಕೂಡ ಜಸ್ಟ್ ನಿಮಿಷಗಳಲ್ಲೇ ಮಾಯ ಆಗಿಬಿಡುತ್ತೆ. ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ. ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ, ಬೆಳ್ಳುಳ್ಳಿಯನ್ನು ಬಳಸಿ ನೂರು ವರ್ಷ ನೆಮ್ಮದಿಯಿಂದ ಬಾಳಬಹುದು, ಬದುಕಬಹುದು ಅಂತೇಳಿ. ಹಾಗೆ ಹೇಳಿದ್ದು ನಾನು ಸ್ಟವ್ ಮೇಲೆ ಬೆಳ್ಳುಳ್ಳಿಯನ್ನು ಹಾಕಿ ನೋಡಿ ಅಂತ ಹೇಳಿ. ಸ್ಟವ್ ಮೇಲೆ ಬೆಳ್ಳುಳ್ಳಿಯನ್ನು ಹಾಕಿದ್ರೆ ಡೈರೆಕ್ಟಾಗಿ ಇದು ಒಳಗಡೆ ಹೋಗಿ ಬಿದ್ದೋಗುತ್ತೆ, ಆ ಥರ ಹಾಕಬಾರ್ದು. ನೋಡಿ, ಈ ಥರ ರೋಟಿ ರೊಟೇಟ್ ಮಾಡೋದಕ್ಕೆ, ತಿರುಗಿಸೋದಕ್ಕೆ ನಾವು ಬಳಸ್ತೀವಲ್ಲ, ಅದನ್ನು ತೊಗೊಂಡು ಈ ಥರ ಟೈಟಾಗಿ ಇಟ್ಕೊಂಡು ಈ ಥರ ಬೆಳ್ಳುಳ್ಳಿಯನ್ನು ಸ್ಟವ್ ಮೇಲೆ ಸುಟ್ಕೋಬೇಕಾಗತ್ತೆ. ಒಂದೆರಡು ನಿಮಿಷ ಸುಟ್ಟರೆ ಸಾಕು, ಇದು ಬೇಗನೆ ಸುಟ್ಕೊಂಬಿಡುತ್ತೆ ಸಿಪ್ಪೆ ಎಲ್ಲ. ತುಂಬ ಕರಕಲು ಮಾಡ್ಕೋಬೇಕು ಆ ಥರ ಎಲ್ಲ ಏನಿಲ್ಲ. ಬೇಗ ನೋಡಿ ಈ ಥರ ಸುತ್ತಲೂ ಕಪ್ಪಾಯಿತು ಅಂದರೆ ಸ್ಟವನ್ನು ಆಫ್ ಮಾಡ್ಕೊಳ್ಳಿ. ನಂತರ ನೋಡಿ ಈ ರೀತಿ ಬೆಳ್ಳುಳ್ಳಿ ಒಂದೊಂದೇ ಎಸ್ಲನ್ನು ಬಿಡಿಸ್ಕೋಬೇಕಾಗತ್ತೆ. ಬೆಳ್ಳುಳ್ಳಿಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ತುಂಬಾ ಹೇರಳವಾಗಿರುತ್ತೆ. ಅದಷ್ಟೇ ಅಲ್ಲ, ಬೆಳ್ಳುಳ್ಳಿ ಅನ್ನೋದು ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದರೆ ಹಸಿ ಬೆಳ್ಳುಳ್ಳಿನ ಹಾಗೆ ತಿಂದರೆ ಕೆಲವರಿಗೆ ಬಾಯಿ ವಾಸನೆ ಬರುತ್ತೆ ಅಂತೇಳಿ, ಇನ್ನು ಕೆಲವರಿಗೆ ನಮಗಾಗಲ್ಲಪ್ಪ ಹೊಟ್ಟೆ ನೋವು ಬರುತ್ತೆ ಅಂತೇಳಿ ಹೇಳ್ತಾರೆ ಅಲ್ವಾ. ಈ ಥರ ನೆಪಗಳು ಇನ್ನು ಮುಂದೆ ಹೇಳೋದೇ ಬೇಡ. ಈ ವಿಧಾನದಲ್ಲಿ ಬೆಳ್ಳುಳ್ಳಿಯನ್ನು ಸ್ಟವ್ ಮೇಲೆ ಸುಟ್ಟು ನಂತರ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಳಿ. ನಂತರ ನೋಡಿ ಈ ಸಿಪ್ಪೆನೆಲ್ಲ ಬಿಡಿಸಿದ ಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿಯನ್ನು ಬಳಸೋದ್ರಿಂದ, ಅಂದರೆ ನಾವು ತಿನ್ನೋದ್ರಿಂದ ನಮ್ಮ ರಕ್ತ ಕೂಡ ಶುದ್ಧೀಕರಣ ಆಗುತ್ತೆ. ಅದಷ್ಟೇ ಅಲ್ಲ, ಜೀರ್ಣಕ್ರಿಯೆಗೂ ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಶೀತ ಸಂಬಂಧಿತ ತೊಂದರೆ ಇರೋರ್ಗಂತೂ ಇದೊಂದೊಳ್ಳೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದಷ್ಟೇ ಅಲ್ಲ, ಸಾಕಷ್ಟು ರೋಗಗಳಿಗೆ ಬೆಳ್ಳುಳ್ಳಿ ಒಂದೊಳ್ಳೆ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ನಮ್ಮ ಆರೋಗ್ಯವನ್ನು ಇದು ವೃದ್ಧಿಸುವಲ್ಲಿ ಪ್ರಮುಖವಾದ ಪಾತ್ರನೇ ವಹಿಸುತ್ತೆ. ಈಗ ಬೆಳ್ಳುಳ್ಳಿನ ಸುಟ್ಕೊಂಡು ಅದ್ರ ಮೇಲಿರುವಂಥ ಸಿಪ್ಪೆನೆಲ್ಲ ತೆಕ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಈ ಥರ ಇದೆ. ಮೇಲ್ಮೇಲೆ ಮಾತ್ರ ಲೈಟಾಗಿ ಸುಟ್ಟಂಗಾಗಿದೆ, ಬಟ್ ಸ್ವಲ್ಪ ಮೆತ್ತಕ್ಕಾಗಿರುತ್ತದಷ್ಟೇ, ಮತ್ತು ಕರಕಲೆಲ್ಲ ಮಾಡ್ಕೋಬಾರ್ದು. ಇವಾಗ ಸುಟ್ಟಿರೋಂಥ ಬೆಳ್ಳುಳ್ಳಿನ ಈ ರೀತಿ ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಒಂದು ರೆಮಿಡಿಯನ್ನು ಮಾಡ್ತಾ ಇರೋದು ಇಬ್ಬರಿಗೆ ಆಗೋಷ್ಟು. ನೀವು ಒಬ್ಬರಿಗೆ ಅಂದರೆ ಇದರಲ್ಲಿ ಅರ್ಧ ಭಾಗದಷ್ಟು ಬೆಳ್ಳುಳ್ಳಿ ತೊಗೊಂಡ್ರೆ ಸಾಕಾಗುತ್ತೆ. ನಾಲ್ಕರಿಂದ ಐದು ಎಸಳು ಸಾಕಾಗುತ್ತೆ. ಇವಾಗ ಬೆಳ್ಳುಳ್ಳಿನ ಹಚ್ಕೊಂಡ ನಂತರ ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಚಿಕ್ಕ ಸ್ಪೂನಲ್ಲಾದರೆ ಇದು ಒಂದು ಸ್ಪೂನ್ ಆಗುತ್ತೆ. ಒಂದು ಸ್ಪೂನ್ ಆಗುವಷ್ಟು ಬೆಳ್ಳುಳ್ಳಿಯ ಎಸಳನ್ನು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಈ ರೀತಿ ಜೇನುತುಪ್ಪದ ಜೊತೆ ಸೇವಿಸಿ ತಿನ್ನೋದ್ರಿಂದ ನಿಮಗೆ ಖಾರ ಕೂಡ ಆಗಲ್ಲ, ಮತ್ತು ಬಾಯಿ ಸ್ಮೆಲ್ ಕೂಡ ಬರೋದಿಲ್ಲ, ಮತ್ತು ಹೊಟ್ಟೆ ನೋವು ಕೂಡ ಬರೋದಿಲ್ಲ. ಅದ್ರ ಬದಲಿಗೆ ನೀವು ಈ ವಿಧಾನದಲ್ಲಿ ಬೆಳ್ಳುಳ್ಳಿಯನ್ನು ಸೇವಿಸಿ ನೋಡಿ, ಎಷ್ಟು ಬೇಗ ಹೊಟ್ಟೆ ಬೊಜ್ಜು ಕರಗುತ್ತೆ ಅಂದರೆ ಸಖತ್ತಾಗಿ ರಿಸಲ್ಟ್ ಬರುತ್ತೆ. ಎಲ್ಲ ಥರ ಟಿಪ್ಪನ್ನು ಟ್ರೈ ಮಾಡಿದ್ದೀವಿ, ನಮ್ಗೆ ಯಾವುದು ಕೂಡ ಅಷ್ಟು ರಿಸಲ್ಟ್ ಬಂದಿಲ್ಲ ಅನ್ನೋರು ಈ ಒಂದು ಟಿಪ್ಪನ್ನು ಖಂಡಿತ ಪ್ರತಿನಿತ್ಯ ನೋಡಿ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ.
ನಾನು ಇದನ್ನು ತಿಂತಾಯಿದ್ದೀನಿ.
ಕೇವಲ ಬೊಜ್ಜನ್ನು ಕರಗಿಸೋದಲ್ಲದೆ ಆರೋಗ್ಯವನ್ನು ಕೂಡ ವೃದ್ಧಿಸುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಟಿಪ್ ರಿಸಲ್ಟನ್ನು ಕೊಡುತ್ತೆ. ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳನ್ನು ಸುಟ್ಟು ಸಣ್ಣದಾಗಿ ಹಚ್ಚಿ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ತಿನ್ನಬೇಕು. ನಿಮ್ಮದು ತುಂಬ ಈಟ್ ಮೈ ಆದರೆ ಎರಡಷ್ಟು ಬೆಳ್ಳುಳ್ಳಿನಾದರೂ ಸುಟ್ಟು ತಿನ್ನಬಹುದು. ನೋಡಿ, ಇದನ್ನ ತಿಂದಮೇಲೆ ಒಂದು ಲೋಟ ಬಿಸಿ ನೀರನ್ನು ಕುಡೀರಿ. ಈ ಎಲ್ಲ ಆರೋಗ್ಯಕರವಾದ ಟಿಪ್ಸ್ಗಳನ್ನ ಫಾಲೋ ಮಾಡಿದರೆ ನೂರು ವರ್ಷ ಖಂಡಿತ ನೆಮ್ಮದಿಯಿಂದ ಬದುಕಬಹುದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು.